ನಿಜ ದೊರೆಯೇ ಯೋಚಿಸುತ್ತಾ ಅದೆಲ್ಲವನು ನುಡಿದಳಾ ತ್ರಿಶಲೆ ಪತಿಗೆ ಹೊತ್ತ ಕೈಯನು ತಲೆಯ ಮೇಲ. ಏ ಏ ಏ ಏ ನಿಜ ದೊರೆಯೇ ಜನಿಸಿಹ ನೆಮ್ಮ ಕುವರನು ಸಿದ್ಧ ಪರಮೇಷ್ಠಿಯಾಗಿ ಹೊಂದಲಾ ಸರ್ವೋಚ್ಚ ಪದವಿಯನು ಹೊಂದಿ ಹಣವನು ಅದಾಗಲೆ ಜ್ಞಾನದ ಹಿರಿಮೆಯನು ಅಂತಿರಲು ವರೆಯ ಹೋದನವಗೆ ನಾನು ಹಿತವಚನವನು ಮಾಡಿಸುವಂತೆ ಮೂರ್ಖನು ಪಂಡಿತಗೆ ಅಕ್ಷರಾಭ್ಯಾಸವನು ಅದರೆನ್ನ ಮನದೊಳಗೆ ಕಾಡುತ್ತಿರುವುದೊಂದು ಚಿಂತೆಯೋ ಕೊನೆಗೊಂಡು ಬಿಡುವುದೆಂದು ಅವನೊಡನೆಯ ಈ ನಮ್ಮ ವಂಶವು. ನೀಡಿದನದಕ್ಕೆ ಸಿದ್ಧಾರ್ಥ ಸೂಕ್ತ ಉತ್ತರವನು ಸವರುವಂತ ಗಾಯಕ್ಕೆ ಮದ್ದನು. ದೇವಿ ಚಿಂತಿಸದಿರು ನೀನು ಬದಲಾಗಿ ಉಳಿಯುವುದೇ ನಮ್ಮ ಜ್ಞಾತ ಕುಲವಂತೆಯೇ. ನಾತಲಿಚ್ಚವಿ ವಂಶದ ಹೆಸರು ಅಮರವಾಗಿ ಅವನಿಂದಲೇ ಪಡೆದು ಕೇವಲ ಜ್ಞಾನವನು ತೀರ್ಥಂಕರನಾಗುವನು ಈ ಜನ್ಮದಲವನು ನಿಜದಿ ಕರೆವರವನು ಜೊತೆಗೆ ಸಿದ್ಧಾರ್ಥ ಸುತ ತ್ರಿಶಲಾತನಯ ಮತ್ತೀಲಿಚ್ಛವಿ ವಂಶದ ಜ್ಯೋತಿಯಂಧೋ. ಅಂತೆ ಬೆಳಗುವನವನು ಮುಂದೆ ಪರಂಜ್ಯೋತಿಯಾಗಿಯೇ ಲೋಕಾಂತ್ಯದವರೆಗೂ. ಯೋಚಿಸಿದ್ದೆ ನಾನದನು ಕೆಲವೊಮ್ಮೆ ಮನದೊಳಗೆ ದೊರೆಯೇ ಪರಮ ಪುಣ್ಯಶಾಲಿಯು ನಾನು ತೀರ್ಥಂಕರನ ಜನನಿಯಾಗಿಹ ಕಾರಣಕ್ಕೆ ಅಂತೆ ನಿಮ್ಮಂತಹ ಪತಿದೇವರನು ಪಡೆದುದಕ್ಕೆ ನಿಜ ವೀರ ಮಹಾವೀರ ನಿನ್ನ ಮಗ ದಿಟದಿ ಸಾಧಿಸಹನು ದಿಗ್ವಿಜಯನವನು ಕಾಮನ ಮೇಲೆ ಈ ಏರು ಯೌವನದಲೇ. ಇಂತು ಅಳೆದೂದು ಗುಡವು ಮಾತೆ ತ್ರಿಶಲೆಗೆ ಹೊಮ್ಮಿತು ಭರವಸೆಯ ಮಿಂಚು ವರ್ಧಮಾನನ ಬಗೆಗೆ ಹೊಳೆಯುತಿಹೆರೆ ಆನಂದದ ಬೆಳಗು ಕಗ್ಗತ್ತಲ ಇರುಳೊಳಗೆ.
ಆ ಮಹಾವೀರ ಮಹಾದರ್ಶನದ ದೀಕ್ಷಾ ಕಲ್ಯಾಣ ಸಂಪುಟದಲ್ಲಿ ಗಾಂಭೀರ್ಯವಾದ ಆಚಾರ ನುಡಿಗಳನ್ನು ತಮ್ಮ ಕಾವ್ಯದಲ್ಲಿ ಪ್ರಸರಣ ಮಾಡುತ್ತಿದ್ದಾರೆ ಲತಾ ರಾಜಶೇಖರ್ ಅವರು. ಇದೆಲ್ಲ ಯೋಚನೆಯನ್ನ ಮಾಡಿದ ಮೇಲೆ ತ್ರಿಶಲೆ ಹೇಳ್ತಾಳಂತೆ, ಹೌದು ದೊರೆ, ನಮ್ಮ ರಾಜಕುಮಾರ ಸಿದ್ಧ ಪರಮೇಷ್ಠಿಯಾಗಿ ಸರ್ವೋಚ್ಚ ಪದವಿಯನ್ನು ಪಡ್ಕೊಳ್ತಾನೆ. ಅವನ ಜ್ಞಾನದ ಹಿರಿಮೆಯನ್ನ ನಾನು ಅರ್ಥ ಮಾಡ್ಕೊಳ್ಳಿಲ್ಲ. ಎಲ್ಲವನ್ನೂ ಬಲ್ಲಂತ ಆತನಿಗೆ ನಾನು ಬಾಲ್ಯದಲ್ಲಿ ಅವನಿಗೆ ಅಕ್ಷರಾಭ್ಯಾಸವನ್ನು ಮಾಡ್ಲಿಕ್ಕೆ ಹೋಗಿ ಮೂರ್ಖಳಾದೆ. ಅಬ್ಬಾ, ಇರ್ಲಿ ಬಿಡಿ, ಅವನಿಂದ ನಮ್ಮ ವಂಶದ ಖ್ಯಾತಿ ನ ಭೂತೋ ನ ಭವಿಷ್ಯತಿ ಎನ್ನುವ ಹಾಗೆ ಆಗುತ್ತದೆ. ಅದಕ್ಕೆ ಸಿದ್ಧಾರ್ಥ ಹೇಳ್ತಾನೆ, ದೇವಿ ಚಿಂತೆ ಮಾಡಬೇಡ, ನಮ್ಮ ಜ್ಞಾತ ಕುಲದಂತೆಯೇ ನಾತ ನಾತ ವಂಶದ ಲಿಚ್ಚವಿ ವಂಶದ ಹೆಸರು ಕೂಡ ಅಜರಾಮರವಾಗಿ ಮುಂದಿನ ಕಲಿಯುಗದಲ್ಲೂ ಕೂಡ ಆ ಪ್ರಸನ್ನ ಅವನು ವರ್ತಮಾನ ಕಾಲದ ತೀರ್ಥಂಕರನಾಗ್ತಾನಲ್ವಾ ಈ ಜನ್ಮದಲ್ಲೇ. ಆದ್ರಿಂದ ಎಲ್ಲರೂ ಕೂಡ ಹೇಳ್ತಾರೆ, ತೀರ್ಥಂಕರರ ಮಾತಾ ಮತ್ತು ಪಿತಾ ಅಂದಾಗ ಸಿದ್ಧಾರ್ಥ ಸುತ ತ್ರಿಶಲಾತನಯ ಅಂತ ಹೇಳ್ತಾರೆ. ನಮ್ಮ ವಂಶದ ಹೆಸರನ್ನು ಹೇಳ್ತಾರೆ. ಅವನು ಪರಂಜ್ಯೋತಿಯಾಗಿ ಲೋಕಾಂತ್ಯದವರೆಗೂ ಕೂಡ ಬೆಳಗ್ತಾನೆ, ಹಾಗೆ ನಮ್ಮ ವಂಶವೂ ಬೆಳಗ್ತದೆ. ಆದ್ರಿಂದ ನಾನು ಕೂಡ ಯೋಚಿಸಿದ್ದೆ ನನ್ನ ಮನದಲ್ಲಿ ದೊರೆ ಅಂತ ಹೇಳ್ತಾನೆ, ತೀರ್ಥಂಕರರ ಜನನಿಯಾಗಿರ್ತಕ್ಕಂಥದ್ದೇ ನನ್ನ ಭಾಗ್ಯ. ನಿಮ್ಮಂಥ ಪತಿದೇವರ ಕಾರಣದಿಂದ ನಾನು ಆ ಈ ತೀರ್ಥಂಕರ ಪುತ್ರನನ್ನು ನಾನು ಪಡೆದೆ. ಮಹಾವೀರ ಅವನು, ಆ ಮಹಾವೀರ ನನ್ನ ಮಗ ಅವನು. ಆ ಅವನು ದಿಟದಿ ಸಾಗಿಸ್ತಕ್ಕಂಥ ಆ ದಿಗ್ವಿಜಯ ಇದೆಯಲ್ಲ, ಆತ್ಮಕಲ್ಯಾಣದ ದಿಗ್ವಿಜಯ, ಕಾಮನ ಪುರುಷಾರ್ಥಗಳು, ಧರ್ಮ, ಅರ್ಥ, ಕಾಮ, ಮೋಕ್ಷವನ್ನ ಆ ಪಡ್ಕೊಂಡು ಹೋಗ್ತಾ ಇದ್ದಾನಲ್ಲಿ ಈ ಏರು ಯೌವನದಲ್ಲಿ. ಆ ಎಂಥ ಸಾರ್ಥಕ್ಯ ಜೀವನ ಒಂದು ಅಂತ ಹೇಳಿ ತ್ರಿಶಲ್ ಹೇಳ್ತಾಳೆ. ಆ ಆ ದುಗುಡವು ದೂರ ಆಯಿತು ತ್ರಿಶಲಿಗೆ, ಭರವಸೆ ಮೀರ್ತಂತೆ. ಮಿಂಚು ವರ್ಧಮಾನನ ಬಗೆಗೆ ಅವಳಿಗೂ ಕೂಡ ಆನಂದದ ಬೆಳಕು ಗೋಚರವಾಗ್ತದೆ. ಆ ಕಗ್ಗತ್ತಲು ಅವಳಿಗೆ ಸಂಸಾರ ಎನ್ನುವ ದುಃಖದಲ್ಲಿದ್ದಾಳೆ, ಆಗ ಅವಳಿಗೆ ಆನಂದದ ಬೆಳಕು, ಹೌದು ಮಗ ಮಾಡಿ ಸರಿ ಅಂತಕ್ಕಂಥ ಭಾವನೆಗೆ ಬರ್ತಾಳಂತೆ. ಅಬ್ಬಾ, ಎಂತಹ ಮನೋಜ್ಞ ದೀಕ್ಷಾ ಕಲ್ಯಾಣದ ಒಂದು ಕ್ಲೈಮ್ಯಾಕ್ಸನ್ನು ನಾವು ಇವತ್ತು ಕಾವ್ಯವಾಚನ ಮಾಡಿದ್ದೇವೆ. ನಾಳೆ ನೋಡೋಣ. ನಾಳೆ ನಡೆಯುವುದಾವುದು ಒದಗದಿರೆ ಕಾಲಲಬ್ಧಿಯೋ. ನಾಳೆ ಆ ಕಾಲಲಬ್ಧಿಯನ್ನು ನೋಡೋಣ ಅಂತ ಹೇಳಿ ಇಲ್ಲಿಗೆ ನಾನು ನನ್ನನ್ನು ಈ ಕಾವ್ಯವಾಚನವನ್ನು ನಿಲ್ಲಿಸ್ತಾ ಇದ್ದೀನಿ. ನಮಸ್ಕಾರ.